ವಿವಿಧ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತರಿಗೆ ದೂರಿನ ಸುರಿಮಳೆ. ಚಿಂತಾಮಣಿ ಸರ್ಕಾರಿ ಕಚೇರಿಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಸಾರ್ವಜನಿಕರನ್ನು ಅನಗತ್ಯವಾಗಿ ಅಲೆದಾಡಿಸುವುದು, ದಾಖಲೆಗಳ ನೆಪದಲ್ಲಿ ನಿಧಾನಗತಿಯಲ್ಲಿ ವರ್ತಿಸುವುದು, ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಹಣಕ್ಕಾಗಿ ಒತ್ತಾಯಿಸುವುದು ಮಾಡಿದರೆ ನಿರ್ಭಯವಾಗಿ ಲೋಕಾಯುಕ್ತರಿಗೆ ದೂರು ನೀಡಬೇಕು ಎಂದು ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರಕುಮಾರ್ ತಿಳಿಸಿದರು. ಚಿಕ್ಕಬಳ್ಳಾಪುರ ಲೋಕಾಯುಕ್ತ ವತಿಯಿಂದ ಗುರುವಾರ ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಸಾರ್ವಜನಿಕರ ಕುಂದುಕೊರತೆಗಳ ಸಭೆಯಲ್ಲಿ ಮಾತನಾಡಿದರು. ನಾಗರಿಕರ ಕುಂದುಕೊರತೆಗಳು, ಅಹವಾಲುಗಳು, ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸುವುದು ಸರ್ಕಾರಿ ವೇತನ ಪಡೆಯುವ ಅಧಿಕಾರಿಗಳ ಕರ್ತವ್ಯ. ಸಾರ್ವಜನಿಕರು ನೀಡಿದ ಅರ್ಜಿಗಳು ಕಾನೂನುಬದ್ಧವಾಗಿದ್ದರೆ ನಿಗದಿತ ಅವಧಿಯಲ್ಲಿ ವಿಲೇವಾರಿ ಮಾಡಬೇಕು. ಹೆಚ್ಚಿನ ದಾಖಲೆಗಳು ಅಗತ್ಯವಾದರೆ ಅರ್ಜಿದಾರರಿಗೆ ಒಮ್ಮಲೆ ತಿಳಿಯಪಡಿಸಿ ಹೇಳಬೇಕು. ಒಮ್ಮೊಮ್ಮೆ ಒಂದೊಂದು ದಾಖಲೆಗಳನ್ನು ಕೇಳಿ ಅಲೆದಾಡಿಸಬಾರದು. ಕಾನೂನು ವಿರುದ್ಧವಾಗಿದ್ದರೆ ಹಿಂಬರಹ ನೀಡಬೇಕು ಎಂದರು. ಸಾರ್ವಜನಿಕರು ಸಹ ಯಾವುದೇ ಸಂಕೋಚ, ಅಧೈರ್ಯ ಪಡದೆ ಧೈರ್ಯವಾಗಿ ದೂರು ನೀಡಬೇಕು. ಲಿಖಿತವಾಗಿ ಅರ್ಜಿ ಸಲ್ಲಿಸಿರುವ ದಾಖಲೆಗಳೊಂದಿಗೆ ದೂರು ನೀಡಬೇಕು. ಲೋಕಾಯುಕ್ತರ ಸ್ಥಾಪನೆಯ ಉದ್ದೇಶವೇ ಸಾರ್ವಜನಿಕರ ಕುಂದುಕೊರತೆಗಳನ್ನು ಬಗೆಹರಿಸುವುದು ಎಂದರು. ಪ್ರತಿ ಜಿಲ್ಲೆಯಲ್ಲೂ ಲೋಕಾಯುಕ್ತ ಕಚೇರಿಗಳನ್ನು ತೆರೆಯಲಾಗಿದೆ. ಪ್ರತಿ ತಾಲ್ಲೂಕಿನಲ್ಲೂ ತಿಂಗಳಿಗೊಮ್ಮೆ ಸಭೆಗಳನ್ನು ನಡೆಸಲಾಗುತ್ತಿದೆ. ಸರ್ಕಾರಿ ವೇತನ ಪಡೆಯುವ ನೌಕರರ ವರ್ತನೆ ನಡವಳಿಕೆ ಸಮರ್ಪಕವಾಗಿ ಇರದಿದ್ದರೂ ದೂರು ನೀಡಬಹುದು. ಸರ್ಕಾರಿ ಕಾಮಗಾರಿಗಳ ಕಳಪೆ, ಅಂದಾಜು ಪಟ್ಟಿಯಂತೆ ಮಾಡದಿರುವ ಕುರಿತು ದೂರುಗಳು ನೀಡಬಹುದು ಎಂದರು. ವಿಶೇಷವಾಗಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಸರ್ಕಾರಿ ಶಾಲೆಗಳು, ವಿದ್ಯಾರ್ಥಿನಿಲಯಗಳು, ಸರ್ಕಾರಿ ಆಸ್ಪತ್ರೆಗಳ ಕುರಿತು ಸಾರ್ವಜನಿಕರು ಗಮನಹರಿಸಬೇಕು. ಲೋಪ ದೋಷಗಳು ಕಂಡುಬಂದರೆ ಧೈರ್ಯವಾಗಿ ದೂರು ನೀಡಬೇಕು ಎಂದು ಸಲಹೆ ನೀಡಿದರು. ತಾಲ್ಲೂಕು ಕಚೇರಿಗೆ ಸಂಬಂಧಿಸಿದ 23, ತಾಲ್ಲೂಕು ಪಂಚಾಯಿತಿಯ 14, ನಗರಸಭೆ 1, ಅರಣ್ಯ ಇಲಾಖೆ 1, ಕೋ ಆಪರೇಟರ್ ಸಹಕಾರ ಸಂಘ 1, ಕೃಷಿ ಇಲಾಖೆ 1, ಡಿವೈಎಸ್ಪಿ 1, ವಿವಿಧ ಇಲಾಖೆಗಳು ಸೇರಿ 44 ಅರ್ಜಿಗಳು ಸಭೆಯಲ್ಲಿ ಸಲ್ಲಿಕೆಯಾದವು. ಲೋಕಾಯುಕ್ತ ಎಸ್ಪಿ ಆಂಟೋನಿ ಜಾನ್, ತಹಶೀಲ್ದಾರ್ ಸುದರ್ಶನ ಯಾದವ್, ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್. ಆನಂದ್, ಪೌರಾಯುಕ್ತ ಜಿ. ಎನ್. ಚಲಪತಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ SP ಸಾಹೇಬ್ರೆ, ತಹಸೀಲ್ದಾರ್ ಅವರೇ, ಇವರವರೇ, ನಗರಸಭೆಯ ಆಯುಕ್ತರೇ, ಎಲ್ಲ ನನ್ನ ತಾಲೂಕಿನ ಎಲ್ಲ ಸಹೋದ್ಯೋಗಿ ಮಿತ್ರರೇ, ಚಿಂತಾಮಣಿ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳೇ, ಪತ್ರಿಕಾ ಮಾಧ್ಯಮದವರೇ, ನಮ್ಮ ಲೋಕಾಯುಕ್ತದ ಏನು ಧ್ಯೇಯ ಉದ್ದೇಶ ಇದೆ, ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರ ಆಶಯ ಏನಿದೆ, ಪ್ರತಿ ತಾಲೂಕಿನಲ್ಲಿ ರೊಟೇಷನ್ ಪ್ರಕಾರ ಒಮ್ಮೆ ತಿಂಗಳಿಗೆ ಒಮ್ಮೆ ಒಂದು ಸಭೆ ನಡೆಸಬೇಕು. ಆ ಸಭೆಯಲ್ಲಿ ನಾಗರಿಕರ ಕುಂದುಕೊರತೆಗಳು, ಅಹವಾಲುಗಳು, ಅವರ ಸಮಸ್ಯೆಗಳು ಏನಿದಾವೆ ತಾಲೂಕು ಆಡಳಿತಕ್ಕೆ ಗಮನಕ್ಕೆ ತರಬೇಕು. ಆ ಸಮಸ್ಯೆಯನ್ನು ಅಲ್ಲೇ ಸ್ಥಳದಲ್ಲಿಯೇ ಪರಿಹರಿಸ್ತಕ್ಕಂತಹ ಒಂದು ಕ್ರಮ ಕೈ ಆ ಮೂಲಕ ಜನರ ಸಮಸ್ಯೆಗೆ ಸ್ಪಂದಿಸಬೇಕು, ಅಲ್ಲಿ ಪರಿಹಾರ ಕಂಡುಹಿಡಬೇಕು ಅಂತ ಹೇಳಿ ಆ ಉದ್ದೇಶದಿಂದ ಈ ಸಭೆಯನ್ನು ನಾವು ಇಟ್ಕೊಂಡಿದ್ದೇವೆ. ಸಾರ್ವಜನಿಕರು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಒಂದು ವಾರ ಹಿಂದೆ ನಾವು ಈ ಕುರಿತು ಪತ್ರಿಕಾ ಪ್ರಕಟಣೆ ಜೊತೆಗೆ ಏನು ನಗರಸಭೆಯಲ್ಲಿ ಪ್ರತಿ ಗ್ರಾಮ ಪಂಚಾಯತಲ್ಲಿ ಈ ಕುರಿತು ಪ್ರಚಾರವನ್ನು ಕೈಗೊಳ್ಳಲಿಕ್ಕೆ ನಾವು ತಿಳಿಸಿದ್ವಿ. ಅದೇ ರೀತಿ ಅವರು ಪ್ರಚಾರವನ್ನು ಕೈಗೊಂಡ ಬಗ್ಗೆ ನಮಗೆ ಪಾಲನಾ ವರದಿಯನ್ನು ಸಹ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ತುಂಬಾ ಹೆಚ್ಚು ಸಂಖ್ಯೆಯ ಜನರನ್ನ ನಾವು ನಿರೀಕ್ಷೆ ಮಾಡಿದ್ವಿ, ಬಹುಶಃ ಈಗಲೂ ಬರಬಹುದು. ಸೊ ಮುಖ್ಯವಾಗಿ ನಾವು ಪ್ರಾಸ್ತಾವಿಕವಾಗಿ ನಾನು ಹೇಳಬೇಕು ಲೋಕಾಯುಕ್ತದ ಬಗ್ಗೆ ಅಂದ್ರೆ, ಪ್ರತಿ ಜಿಲ್ಲೆಯಲ್ಲಿ ನಮ್ಮದು ಲೋಕಾಯುಕ್ತ ಮಾನ್ಯ SP ಅವರ ಮುಂದಾಳತ್ವದಲ್ಲಿ ಒಂದು ಲೋಕಾಯುಕ್ತ ಕಚೇರಿ ಇರುತ್ತೆ. ಅಲ್ಲಿ ನಾವು ಉಳಿದ ಆಫೀಸರ್ಸ್ ಮತ್ತು ಸಿಬ್ಬಂದಿಗಳು ಇರ್ತೇವೆ. ಅಲ್ಲಿ ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದಂತಹ ಭ್ರಷ್ಟಾಚಾರವನ್ನು ಮಾಡಿಬಿಟ್ಟು ಸರ್ಕಾರಿ ಯೋಜನೆಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡದಂತಹ ಪ್ರಕರಣಗಳನ್ನು ದಾಖಲಿಸ್ತೇವೆ. ಅದೇ ರೀತಿ ಒಬ್ಬ ಸಾರ್ವಜನಿಕ ನೌಕರ ಸರ್ಕಾರದಿಂದ ಸಂಬಳ ತಗೊಳ್ತಾರೆ, ಅವರು ಈ ಗ್ರಾಮ ಪಂಚಾಯತಿ ಮೆಂಬರಿಂದ ಹಿಡಿದು ಸೊ ಸೆಕ್ರೆಟರಿಯೇಟ್ ಲೆವೆಲ್ವರೆಗೂ, ಒಬ್ಬ ಡಿ ದರ್ಜೆ ನೌಕರರಿಂದ ಹಿಡಿದು ಎ ದರ್ಜೆಯ ನೌಕರವರೆಗೆ ಯಾರು ಸರ್ಕಾರದ ಸಂಬಳವನ್ನು ಪಡ್ಕೊಳ್ತಾರೆ, ಅವ್ರ ನಡತೆಯಲ್ಲಿ ವೈಪರೀತ್ಯ ಕಂಡು ಬಂದ್ರೆ, ಅವ್ರ ನಡವಳಿಕೆ ಸಾರ್ವಜನಿಕ ವರ್ತನೆ ಮಾಡದೆ ಹೋದ್ರೆ ಅಂಥವರ ಕುರಿತು ನಾವು ವಿಚಾರಣೆಯನ್ನು ಕೈಗೊಳ್ತೇವೆ. ನೀವು ಆ ಕುರಿತು ನಮಗೆ ವಿಷಯವನ್ನು ಹೇಳಬೇಕಾಗತ್ತೆ ಅಥವಾ ದೂರನ್ನು ಕೊಡಬೇಕಾಗತ್ತೆ, ನಮ್ಮನ್ನು ಸಂಪರ್ಕ ಮಾಡಬೇಕಾಗತ್ತೆ. ಸೊ ಮುಖ್ಯವಾಗಿ ಅಲ್ಲಿ ಎರಡು ವಿಂಗ್ ಇದೆ. ಒಂದು ಪೊಲೀಸ್ ವಿಂಗ್, ನೇರವಾಗಿ ನಾವು ಏನು ಭ್ರಷ್ಟಾಚಾರ ಅಂಶಗಳಿಗೆ ಏನು ಸಂಬಂಧತೆ ಪ್ರಕರಣಗಳಿದ್ದಾವೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಅಂದ್ರೆ ಯಾರಾದರೂ ನಿಮ್ಮೊಂದು ಕೆಲಸಕ್ಕೆ, ನಿಮ್ಮ ಕೆಲಸ ಅಲ್ಲಿ ಪೆಂಡಿಂಗ್ ಇದ್ದಾಗ ಆ ಕೆಲಸ ಮಾಡಬೇಕು ಅಂದ್ರೆ ಇಷ್ಟು ಲಂಚ ಕೊಡಬೇಕು ಅಂತ ಕೇಳೋದಾಗ್ಲಿ, ಅಥವಾ ಯಾವುದೇ ಬಹುಮಾನವನ್ನು ಕೊಡಬೇಕು ಅಂತ ಕೇಳೋದಾಗ್ಲಿ, ಅಥವಾ ಬೇರೆ ರೀತಿಯ ಯಾವುದೇ ರೀತಿಯ ಫೇವರಿಸಮ್ ಉಪಕಾರವನ್ನು ಮಾಡಬೇಕು ಅಂತ ಒಬ್ಬ ನೌಕರ ನಿರೀಕ್ಷೆ ಮಾಡಿದರೆ, ಕೆಲವೊಂದಷ್ಟು ದಾಖಲಾತಿಗಳನ್ನು ನಮ್ಮನ್ನು ಸಂಪರ್ಕ ಮಾಡಿದರೆ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಬದ್ಧರಾಗಿರ್ತೇವೆ ಅಂತಕ್ಕಂಥದ್ದು. ಮತ್ತೊಂದು ಏನಂದ್ರೆ, ಕೆಲವೊಂದು ಸರ್ಕಾರಿ ಯೋಜನೆಗಳು ಇರ್ತವೆ. ಒಂದು 10 ಕಿಲೋಮೀಟರ್ ಟಾರ್ ಹಾಕಬೇಕು ಈ ಪ್ರಮಾಣದಲ್ಲಿ ಇಷ್ಟಿಷ್ಟು ಅಂತ ಹೇಳ್ತದೆ. 10 ಕಿಲೋಮೀಟರ್ ಹಾಕದೆ ಅದನ್ನ ಕೇವಲ 8 ಕಿಲೋಮೀಟರ್ ಮಾಡಿಬಿಟ್ಟು ಉಳಿದ 2 ಕಿಲೋಮೀಟರ್ಗೆ ಏನು ಬರ್ತದೆ, ಕೋಟ್ಯಾಂತರ ರೂಪಾಯಿಗಳನ್ನ ಲಪಟಾಯಿಸಕ್ಕೂ ತಗೊಂತಾಗ್ಲಿ ಅಥವಾ ನಷ್ಟ ಮಾಡ್ತಾ ಸರ್ಕಾರಕ್ಕೆ ನಷ್ಟ ಮಾಡಿ ಅವನು ಲಾಭ ಕಾಂಟ್ರಾಕ್ಟರ್ ಅಥವಾ ಅಧಿಕಾರಿಗಳು ಲಾಭವನ್ನ ಪಡೆಯೋದಾಗ್ಲಿ, ಅಥವಾ ಕ್ವಾಲಿಟಿಯಲ್ಲಿ ಕಡಿಮೆ ಪ್ರಮಾಣದ ಗುಣಮಟ್ಟದ ಕೆಲಸವನ್ನು ಮಾಡಿಬಿಟ್ಟು ಸ್ಪೆಸಿಫಿಕೇಶನ್ ಅಥವಾ ಎಸ್ಟಿಮೇಟ್ಗೆ ಅನುಗುಣವಾಗಿ ಕೆಲಸ ಮಾಡದೆ ಅದರಲ್ಲಿ ಹಣ ಉಳಿಸಿಕೊಂಡು ಸರ್ಕಾರಕ್ಕೆ ಮೋಸ ಮಾಡಿದಾಗಲಿ ಅಂತಹ ಪ್ರಕರಣಗಳನ್ನು ಕನಿಷ್ಠ ದಾಖಲಾತಿಗಳೊಂದಿಗೆ ನಮಗೆ ನೀವು ಸಂಪರ್ಕ ಮಾಡಿದರೆ ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡ್ತೇವೆ ಅಂತಕ್ಕಂಥದ್ದು.
ಇನ್ನು ಬೇರೆ ರೀತಿಯಲ್ಲಿ ಲೋಕಾಯುಕ್ತ ಕಾಯ್ದೆಯಲ್ಲಿ ಮಾನ್ಯ ಲೋಕಾಯುಕ್ತ ಸಾಹೇಬರ ಇದರಲ್ಲಿ ಅಧೀನದಲ್ಲಿ ಮ್ಯಾಜಿಸ್ಟ್ರೇಟ್ಗಳು, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಗಳು ಅವರೊಂದು ತಂಡ ಇರ್ತದೆ. ಸೊ ಆ ಲೋಕಾಯುಕ್ತ ಕಾಯ್ದೆಯಲ್ಲಿ ಒಬ್ಬ ಸರ್ಕಾರಿ ನೌಕರ ಯಾವ ಸಮಯಕ್ಕೆ ಬರ್ತಾರೆ, ಯಾವ ಸಮಯಕ್ಕೆ ಹೋಗ್ತಾರೆ, ಸಾರ್ವಜನಿಕರ ರೀತಿ ಯಾವ ರೀತಿ ವರ್ತನೆ ಮಾಡ್ತಾರೆ, ಮತ್ತೆ ಅವನ ನಿಯಮಾವಳಿ ಪ್ರಕಾರ ಕಾರ್ಯವನ್ನು ಮಾಡಿದಾನೋ ಇಲ್ವೋ, ಅದರಲ್ಲೇನಾದ್ರು ವೈಪರೀತ್ಯವಾಗಿ ಕಂಡುಬಂದ್ರೆ, ವ್ಯತ್ಯಾಸ ಕಂಡುಬಂದ್ರೆ ನೀವು ನಮಗೆ ಕನಿಷ್ಠ ದಾಖಲಾತಿಗಳೊಂದಿಗೆ ನೀವು ಮಾಹಿತಿ ಕೊಟ್ಟರೆ ನಾವು ಅದನ್ನು ಪ್ರಕರಣ ದಾಖಲಿಸಿ ಮಾನ್ಯ ಸಾಹೇಬರ ಹೆಡ್ ಕ್ವಾರ್ಟರ್ಗೆ ಅದನ್ನು ಕಳಿಸಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಆ ನಿಟ್ಟಿನಲ್ಲಿ ಏನು ಈ ಲೋಕಾಯುಕ್ತ ಕಾಯ್ದೆ ಮುಖ್ಯ ಉದ್ದೇಶ ಅಂದ್ರೆ ಏನು? ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಬೇಕು. ಶ್ರೀಮಂತರಾಗಿ ಮಾಡ್ಕೊಬಿಡ್ತಾರೆ. ಸರ್ಕಾರದ ಸಂವಿಧಾನದ ಆಶಯ ಏನಿದೆ? ಒಳ್ಳೆ ಶಿಕ್ಷಣ ಕೊಡಬೇಕು, ಒಳ್ಳೆ ಆರೋಗ್ಯ ಕೊಡಬೇಕು, ಜನರಿಗೆ ನೀರು ಬೆಳಕನ್ನು ಕೊಡಬೇಕು ಅಂತಕ್ಕಂಥದ್ದು. ವಿಶೇಷವಾಗಿ ಅದನ್ನ ನಾವು ಕೊಡಬೇಕು ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳು ಸರಿಯಾಗಿ ಕೆಲಸ ಮಾಡಬೇಕು. ಸರ್ಕಾರಿ ಶಾಲೆಗಳು ಮಾಡ್ತವೆ, ಅದ್ರ ಜೊತೆಗೆ ಹಾಸ್ಟೆಲ್ಗಳು, ಅದು SC ST hostel ಇರ್ಬೋದು, ಅಲ್ಪಸಂಖ್ಯಾತ ಹಾಸ್ಟೆಲ್ ಇರ್ಬೋದು, ಅಥವಾ OBC hostel, ಅವುಗಳು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಸಾರ್ವಜನಿಕರದ್ದು ಯಾರಾದರೂ ದೂರುಗಳಿದ್ರೆ ಅಥವಾ ನಿಮ್ಮ ವೈಯಕ್ತಿಕ ಸಮಸ್ಯೆಗಳು, ಕೆಲಸಗಳು ಆಗ್ತಕ್ಕಂಥ ಕೆಲಸಗಳು ಆಗದೆ ಹೋದರೆ ದಯವಿಟ್ಟು ನೀವು ಮಾನ್ಯ ಸಾಹೇಬರಿಗೆ ಅರ್ಜಿ ಕೊಡ್ಬೋದು. ಅದು ಇಲ್ಲಿ ನಾವು ಚರ್ಚೆ ಮಾಡ್ತೇವೆ. ಒನ್ ಟೈಮ್ ಅದಾಗಲಿಲ್ಲ ಅಂದರೆ ಒಂದು ನಿರ್ದಿಷ್ಟ ಕಾಲಾವಧಿಯನ್ನು ಸಂಬಂಧಿಸಿದ ಅಧಿಕಾರಿಗಳಿಗೆ ನೀಡಿಬಿಟ್ಟು ಅವರಿಂದ ವರದಿಯನ್ನು ತರಿಸ್ಕೊಡ್ತೇವೆ. ಆ ನಿಟ್ಟಿನಲ್ಲಿ ನೀವು ಯಾರು ಸಾರ್ವಜನಿಕರಿದ್ದರೆ ದಯವಿಟ್ಟು ದೂರನ್ನು ಕೊಡಬೇಕು ಅಂತ ಹೇಳಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಆಡಳಿತಕ್ಕೆ ತಾಲೂಕು ಕಚೇರಿಗೆ ಸಂಬಂಧಪಟ್ಟಂಗೆ 18 ಅರ್ಜಿಗಳು ಬಂದಿದ್ವು. ಅದರಲ್ಲಿ 6 ವಿಲೇವಾರಿ ಮಾಡಿದ್ದಾರೆ. ಸೊ 9 ಬಾಕಿ ಇದೆ. ಇನ್ನು 3 ಜಸ್ಟ್ ಅವರು ನಿನ್ನೆ ವರದಿಯನ್ನು ಕಳಿಸಿಕೊಟ್ಟಿದ್ದಾರೆ. ಸೊ 9 ಬಾಕಿ ಇದೆ. ಅವರು ಈಗ ಕ್ಲಿಯರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ತಹಸೀಲ್ದಾರ್ ಕಚೇರಿಯವರ ಮಾಹಿತಿ. ಇನ್ನು ತಾಲೂಕ್ ಪಂಚಾಯತ್ ಅಲ್ಲಿ 14 ದೂರುಗಳು ಬಂದಿದ್ವು. ಅದರಲ್ಲಿ 11 ವಿಲೇವಾರಿ ಆಗಿದ್ದಾವೆ. 11ರಲ್ಲಿ ಇನ್ನು ಒಂದು ರಿಪೋರ್ಟ್ ನಿನ್ನೆ ಅಷ್ಟೇ ಬಂದಿದೆ. ಇನ್ನು 2 ವರದಿ ಬರಬೇಕು. ಅದು ಒತ್ತುವರಿ ಸಮಸ್ಯೆ ಇದೆ, ಅವರು ಸ್ವಲ್ಪ ಹೆಚ್ಚು ಕಾಲಾವಕಾಶವನ್ನು ಕೇಳಿದ್ದಾರೆ. ಇನ್ನು AC ಕಚೇರಿದು ಅದು ಒಂದು ಅರ್ಜಿ ಬಾಕಿ ಇದೆ, ಅದು ಅವರು ಕೋರ್ಟ್ನಲ್ಲಿದೆ ಅಂತಕ್ಕಂಥ ಇದನ್ನು ಹೇಳಿದರೆ ಮತ್ತೆ ಅವರು ಕಾಲಾವಕಾಶ ಕೇಳಿದ್ದಾರೆ. ಒಟ್ಟು 41 ಅರ್ಜಿಗಳಲ್ಲಿ 27 ಅರ್ಜಿಗಳು ವಿಲೇವಾರಿ ಆಗಿದ್ದಾವೆ. ಅದರಲ್ಲಿ 14 ಅರ್ಜಿಗಳು ಪೆಂಡೆನ್ಸಿ ಇದ್ದಾವೆ. ಅವರಿಂದ ತಕ್ಷಣ ಸ್ವಲ್ಪ ಬೇಗ.